ಅಣ್ಣ.
ಹ್ಮ್ ಏನೋ ಮನುಷ್ಯ ಭಕ್ತ.
ಅಣ್ಣ, ಸಾವಿರ ರೂಪಾಯಿ ದುಡ್ಡಿದ್ರೆ ಕೊಡೋಣ, ಮನೇಲಿ ಏನೋ ಕಷ್ಟ ಅಂತೆ.
ಲೇ, ನೀ ಈ ವಯಸ್ಸಿಗೆ ಸಾಲ ಮಾಡ್ತಿ, ಬುದ್ಧಿ ಬೇಡವೆ? ನಂತರ ಕರೆಕ್ಟಾಗಿರು. ಸಾಲ ಕೇಳಕ್ ಬಂದಾನೆ.
ಸಂಘ ಕಟ್ಟಕಂತೆ ಕೊಡೋಣ.
ಅವ ಕೊಟ್ಟಿಟ್ಟಿದೀಯ ನೀನ್ ಸಂಘ ಕಟ್ಟಕ್ಕೆ ನನಗೆ? ಎದ್ದು ಹೋಗಲೇ ಬಂದಾನೆ.
ನೋಡು, ದುಡ್ಡಿದ್ರೆ ಕೊಡು, ಇಲ್ಲಾಂದ್ರೆ ಕೊಡ್ಬೇಡ. ನನ್ನ ಹತ್ರ ಈ ಜೋರಾಗಿ ಮಾತಾಡಿದ್ರೆ ಇಟ್ಕೊಂಬೇಡ.
ಈಗಲೇ ಇಸ್ಕೊಂಬೇಕಂದ್ರೆ ಇಷ್ಟು ಗಾಂಚಲಿ ಕೊಡಲ್ಲ, ಹೋಗು.
ಹ್ಮ್. ನೋಡು, ಒಂದ್ ಮಾತ್ ಹೇಳ್ತೀನಿ, ನಿನ್ನ ಹತ್ರ ಕೇಳಕ್ ಬಂದೆ ನೋಡು ಅಣ್ಣ ಅಣ್ಣ ಅಂತ. ನನ್ ಫ್ರೆಂಡ್ ಕಿಶೋರ್ ಇದ್ದಾನೆ, ಅವನ ಹತ್ರ ಇಸ್ಕೊಂತೀನಿ ಹೋಗು.
ಅವನಿಗೆ ಐನೂರು ರೂಪಾಯಿ ಸಾಲ ಕೊಟ್ಟಿದ್ದೀನಿ, ಅದನ್ನ ಫಸ್ಟ್ ಕೊಡಕ್ ಹೇಳು, ಹೋಗಲೇ.
ಓ, ಹಂಗಾರೆ ಅವ್ನು ಹೇಳಿದ್ ನಿಜನೇ, ಸಾಲ ಇಸ್ಕೊಂಡಿದ್ದಾನೆ ಅಂತ ಅವ್ನು ಹೇಳಿದ್ ಕೇಳ್ತವನೆ. ಹಂಗಾರೆ ನಾವು ಕಿಶೋರ್ನ ಹತ್ರ ಹೇಳಿ ಹೆಂಗಾರ ದುಡ್ಡು ಇಸ್ಕೊಳಕ್ ಕೇಳ್ಬೇಕು. ಯಪ್ಪ ದೇವ್ರೇ, ಹೆಂಗ ಒಂದ್ ದಾರಿ ತೋರಿಸ್ತು. ಹಬ್ಬಲ್ಲ ಕಿಶೋರ, ನಿನ್ನೆ ದೇವ್ರಂಗ್ ನೆನ್ಸ್ಕೊಂತಿದ್ದೆ ಕಳ್ಳ, ಬಂದ್ ನಿಂತ್ಕೊಂಡ್ಬಿಟ್ಟೆ. ಸರಿ, ಅಣ್ಣನ ಹತ್ರ ಏನ ಮಾತಾಡ್ತಿದ್ದೆ?
ನಾ ಎರಡ್ ಸಾವಿರ ನಮ್ಮ ಅಪ್ಪ ತಕ ದುಡ್ಡು ಕೇಳಿದ್ದು, ಮನೆ ಕಳ್ಸ್ದೆ.
ಆ ಲಾ, ನಿಮ್ಮಪ್ಪ ಐನೂರು ರೂಪಾಯಿ ಕೊಡ್ಬೇಕು ಅಂದನಲ್ಲ.
ಅವ್ನ್ ಇಸ್ಕೊಂಡಿದ್ರೆ ನನಗೇನು ಕೇಳ್ತಿದ್ದೆ? ಬರ್ಲಾ ಹೋಗೋಣ. ಮಾಡ್ತೀನಿ ತಡಿ ನಿನಗಿರೋದ್ ಬರ್ಲಾ. ಇದಿಲ್ಲ.